ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಸರ್ವತಃ ಒಂದು ಹಿಡಿತದಲ್ಲಿರಬೇಕು, ಒಂದು ವಶಬಂಧನದಲ್ಲಿರಬೇಕು. ಯಾಕೆ ನೋಡಿ, ಮನುಷ್ಯ ಏನೋ ಒಂದು ರೀತಿಯಲ್ಲಿ ತನ್ನ ಕಟ್ಟುಪಾಡುಗಳಿರ್ತದೆ, ತನ್ನ ಕೆಲಸಗಳಿರ್ತದೆ, ತನ್ನ ಬೆಳವಣಿಗೆ ಕೂಡ ಇರುತ್ತೆ. ಅವನೇನೋ ಒಂದು ಸಂಘ ಸಂಸ್ಥೆ ಮಾಡ್ತಾನೆ, ಜನಾಂತರಾಗಿರ್ಬೇಕು, ಜನಾಕರ್ಷಣೆ ಇರಬೇಕು, ಜನ ಅವನಿಗೆ ಯಾವಾಗಲೂ ಕೂಡ ಒಳಿತನ್ನೇ ಯೋಚನೆ ಮಾಡಬೇಕು. ಹಾಗೆ ಇವನ ಮಾತಿಗೆ ಒಂದು ರೀತಿಯಲ್ಲಿ ಹೌದು ಸರಿ ಇದೆ ಎಂಬತಕ್ಕಂಥ ಒಂದು ಆಶಾದಾಯಕವಾದಂಥ ಫಲಿತಾಂಶ ಕೊಟ್ಟಿರಬೇಕು. ಅದರಂತೆ ಇವನು ಕೂಡ ಕೆಲಸ ಮಾಡಿರಬೇಕು. ಜೊತೆಗೆ ಏನಂತಂದರೆ ಜನರ ಆಕರ್ಷಣೆಯ ವ್ಯಕ್ತಿ ಆಗಿರಬೇಕು. ಅವನು ಯಾವುದೋ ಸಂಘ ಸಂಸ್ಥೆ ರಾಜಕೀಯದಂಥ ಕ್ಷೇತ್ರದಲ್ಲಿದ್ದಾಗ ಆ ಒಂದು ಸಂಘಟನೆ ಅಥವಾ ವಸ್ತುಸ್ಥಿತಿ ನಾಯಕತ್ವ ಗುಣ ಇರಬೇಕಂತಂದರೆ ಆ ಒಂದು ವಶ ಅನ್ನೋದು ಅವನಲ್ಲಿರಬೇಕು, ಆ ಒಂದು ಕಳೆ ಅನ್ನೋದಿರಬೇಕು. ಇಲ್ಲೇನೋ ಒಂದು ಚೆನ್ನಾಗಿದ್ದಾನೆ ನೋಡಲಿಕ್ಕೆ, ಕಪ್ಪಗಿದ್ದಾನೆ, ಕುಳ್ಳಗಿದ್ದಾನೆ, ಬೆಳ್ಳಗಿದ್ದಾನೆ, ದಪ್ಪಗಿದ್ದಾನೆ ಅಲ್ಲ, ಅವನಲ್ಲಿರ್ತಕ್ಕಂತಹ ಒಂದು ಕಳೆ. ಯಾವುದೋ ಚಿತ್ರನಟ ಏನಾಗಬೇಕಂದ್ರೆ ಅವನಲ್ಲಿರ್ತಕ್ಕಂಥ ಪ್ರತಿಭೆ ಅದು ಮುಖ್ಯ ಆಗಿರುತ್ತೆ. ಜೊತೆಗೆ ಅವನಲ್ಲಿರ್ತಕ್ಕಂಥ ಕಲಾ ಪ್ರತಿಭೆ ಅಂದರೆ ಸೌಂದರ್ಯದಿಂದನೂ ಬರ್ಬೋದು, ಅವನ ಕಲೆಯಿಂದನೂ ಬರ್ಬೋದು, ಆಂಗಿಕವಾದಂಥ ಹಾವಭಾವಗಳಿಂದ ಬರ್ಬೋದು. ಅದೆಲ್ಲ ಅವನಿರ್ತಕ್ಕಂಥ ವಶ, ಅವನ ಪಟುತ್ವ. ಹೀಗೆ ಅದನ್ನು ಪಡೆಯುವಂಥ ನಿಟ್ಟಿನಲ್ಲಿ ಅವನು ರಾಜಕೀಯ ಸಂಘ ಸಂಸ್ಥೆಗಳಾಗಿರ್ಬೋದು, ಪ್ರೀತಿ ಬಾಂಧವ್ಯಗಳದ್ದಾಗಿರ್ಬೋದು, ದಾಂಪತ್ಯದಂಥ ಒಂದು ವಿಶ್ವಾಸದ ಸ್ಥಿತಿಗತಿಗಳಲ್ಲಾಗಿರ್ಬೋದು, ಕೆಲಸ ಕಾರ್ಯದಲ್ಲಿ ನೀವು ಮಾಡುವಂಥ ಕೆಲಸ ಎಲ್ಲರೂ ಮೆಚ್ಚಬೇಕು, ನೋಡಬೇಕು, ನಿಮಗೆ ಅಲ್ಲೊಂದು ಸ್ಥಾನಮಾನ ಸಿಗಬೇಕು, ಪ್ರಮೋಷನ್ ಸಿಗಬೇಕು, ಹೆಚ್ಚಿಗೆ ಕೊಡೋದು ಸಂಬಳ. ಅಂದರೆ ನೀವು ಕೆಲಸ ಮಾಡ್ತಾ ಇರೋದು ತಿಳಿಬೇಕು. ಅಂದರೆ ಆ ಎಲ್ಲರ ಒಂದು ಕೇಂದ್ರ ಬಿಂದು ನೀವಾಗಿರಬೇಕು. ಎಲ್ಲ ಒಂದು ಕಡೆ 100 ಜನ ಮಾತಾಡ್ತಾ ಇರ್ತಾರೆ, ಒಬ್ಬ ಭಾಷಣ, 100 ಜನ ಕೇಳ್ತಾ ಇರ್ತಾರೆ, ಒಬ್ಬ ಭಾಷಣ ಮಾಡ್ತಾ ಇರ್ತಾರೆ. ಅವನಲ್ಲಿರ್ತಕ್ಕಂಥ ಒಂದು ವಶ, ಹಿಡಿತ, ಅಥವಾ ಅವನಲ್ಲಿರ್ತಕ್ಕಂಥ ಒಂದು ಗುಣಧರ್ಮ, ಇದು ಕೆಲವರಲ್ಲಿ ಏನಾಗಿರುತ್ತೆ, ಮರೆ ಮಾಚಿರುತ್ತೆ. ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ರು ಕೂಡ ಗುರುತಿಸುವಲ್ಲಿ ವಿಫಲರಾಗ್ತಾರೆ. ಯಾರ್ಯಾರೋ ಹಿಂದೆ ಬಂದವ್ರಿಗೆಲ್ಲ ಒಂದು ಒಳ್ಳೆ ಕೆಲಸ, ಪ್ರಮೋಷನ್ ಆಗಿರುತ್ತೆ, ಸಂಬಳ ಜಾಸ್ತಿ ಆಗಿರುತ್ತೆ, ಇವನು ಮಾತ್ರ ಆ ಸ್ಥಿತಿಯಲ್ಲಿ ನುಗ್ತಾ ಇರ್ತಾರೆ. ಅಥವಾ ನಿನ್ ಕೆಲಸನೇ ಸರಿ ಮಾಡಲ್ಲ ಅಂತ ತೆಗೆದು ಕೂಡ ಹಾಕಿರ್ತಾರೆ. ರಾಜಕೀಯದಂಥ ಕ್ಷೇತ್ರಕ್ಕೆ ಹೋಗ್ತಾರೆ, ಸಂಘ ಸಂಸ್ಥೆ ಅಂಥದ್ದೆಲ್ಲ ವಿಚಾರಗಳಿಗೂ ಕೂಡ ಆತ ಬಹಳಷ್ಟು ಮಾಡ್ತಾ ಮಾಡ್ತಾ ಕೆಲಸ ಕಾರ್ಯದಲ್ಲಿ ಕೊನೆಯದಾಗಿ ಏನಾಗಿರುತ್ತೆ, ಆ ಕೆಲಸದಲ್ಲಿ ಅವನಿಗೆ ಹಿನ್ನಡೆ ಆಗುತ್ತೆ. ಯಾರೋ ಇವತ್ತು ನಿನ್ನೆ ಬಂದು ಮುಂದಕ್ಕೆ ಹೋಗಿರ್ತಾರೆ, ಈತ ಮಾತ್ರ ಕಳ್ಕೊಂಡು ಸುಮ್ ಕುಂತಿರ್ತಾನೆ. ಹಾಗೆ ತಾನು ಸಂಪಾದನೆ ಮಾಡಿರ್ತಕ್ಕಂಥ ಜನ ವಿರೋಧಿಗಳ ಜೊತೆಗೆ ಹಸ್ತಕ್ಷೇಪನೂ ಕೂಡ ಮಾಡಿರ್ತಾರೆ. ಇದು ಬಹಳ ವಿಚಾರ ಇದು ಈ ಸಂಘ ಸಂಸ್ಥೆ ರಾಜಕೀಯದಂಥ ಒಡನಾಟಗಳಲ್ಲಿ ಈಗೂ ಕೂಡ ಆಗ್ಬೋದು. ತನ್ನ ಮನೆಯಲ್ಲಿ ದಾಂಪತ್ಯದಲ್ಲಿ ಬೇಕಾಗಿರ್ತಕ್ಕಂಥ ಪ್ರೀತಿ ಇಲ್ಲದೆ ಇರ್ತಕ್ಕಂಥ ವಾತಾವರಣ ಇರುತ್ತೆ.
ಗಂಡ ಯಾವುದೋ ಒಂದು ರೀತಿಯಲ್ಲಿ ಅನೈತಿಕ ಸಂಬಂಧಕ್ಕೆ ಹೋಗ್ತಾನೆ, ಹೆಂಡತಿ ಕಡೆ ತಿರುಗು ಕೂಡ ನೋಡಲ್ಲ, ಅಥವಾ ಬೇರೆ ಬೇರೆ ರೀತಿಯ ಪರಿಸ್ಥಿತಿ ವಸ್ತುಸ್ಥಿತಿ ಆಗಿರ್ಬೋದು. ಹಿಡಿತದಲ್ಲಿರಬೇಕು. ನಿಮ್ಮ ಗಂಡ ನಿಮ್ಮ ಮಾತು ಕೇಳಬೇಕು, ಅಥವಾ ನಿಮ್ಮ ಪತ್ನಿ ನಿಮಗೆ ವಿಧೇಯರಾಗಿರಬೇಕು. ಈ ರೀತಿಯಾದಂಥ ಒಂದು ಮನಸ್ಥಿತಿ. ಎಲ್ಲರೂ ನಿಮಗೆ ಸಂಬಂಧಗಳಲ್ಲಿ ಗೌರವ ಕೊಡಬೇಕು, ಬಂಧುಗಳಲ್ಲೂ ಕೂಡ ಸತ್ಕಾರ ಇರಬೇಕು. ಹಾಗೆ ನೀವೇನಾದರೂ ಒಂದು ಹೇಳಿದರೆ ಆ ಒಂದು ಕಾರ್ಯ ಮಾಡುವಂಥ ಒಂದು ವ್ಯವಸ್ಥೆ ಇರಬೇಕು, ಹಿಡಿತದಲ್ಲಿರಬೇಕು. ಇದನ್ನೇ ನಾವು ವಶಸ್ಥಾಪನೆ ಅಂತ ಹೇಳ್ತೀವಿ. ವಶ ಅಂದರೆ ಯಾವುದೋ ಹುಡುಗಿಗೆ ಇಷ್ಟಪಟ್ಟ ಹೋದ ಕರ್ಕೊಂಬಂದ ಇದಲ್ಲ ಇದು, ಅಥವಾ ಏನೋ ಒಂದು ರೀತಿಯಲ್ಲಿ ಅವ್ನ ಮನಸ್ಸಿಗೆ ಬಂದ ಹಾಗೆ ಯೋಚನೆ ಮಾಡೋದಲ್ಲ ಅದು. ಸಿದ್ಧಾಂತಗಳು ಬೇರೆ ಇರ್ತವೆ, ಕೆಲವೊಂದು ಶಬ್ದಗಳೇ ಬೇರೆ ರೀತಿಯಲ್ಲಿ ತಿರುಗಿಸ್ಬಿಟ್ಟಿದ್ದಾರೆ ಜನ. ಇದು ನಿಮ್ಮ ವ್ಯಾವಹಾರಿಕವಾಗಿಯೂ ಕೂಡ ಆಗಿರ್ಬೋದು, ಬಿಸಿನೆಸ್ ಡೆವಲಪ್ಮೆಂಟ್ಗೆ, ಜನ ಆಕರ್ಷಣೆಗೆ, ಜನವಶ, ಧನವಶ ಅಂದರೆ ಹಣಕಾಸಿನ ಮೂಲಗಳು ವೃದ್ಧಿ ಆಗಲಿಕ್ಕೆ. ಧನವಶ ಮಾಡಿದ ತಕ್ಷಣ ದುಡ್ಡು ಸುಮ್ಮನೆ ಬಂದ್ಬಿಡಲ್ಲ. ಆ ಧನವಶದಂಥದ್ದು ಕ್ರಿಯೆ ಕೆಲಸ ಮಾಡೋದ್ರಿಂದ ಬರುತ್ತೆ. ಆದರೆ ಅಲ್ಲಿ ನಿಮಗೆ ಲಾಭದಾಯಕವಾದಂಥ ಪಟ್ಟುಗಳಾಗುತ್ತೆ. ಮನವಶ ಪದೇ ಪದೇ ನಿಮ್ಮ ಹತ್ರ ವ್ಯಾವಹಾರಿಕವಾಗಿ ಬರ್ಬೋದು, ಈ ವ್ಯಕ್ತಿ ನಾನು ನಂಬಿಕೆ ಇಡ್ಬೋದು ಎಂಬತಕ್ಕಂಥ ಒಂದು ಮನಸ್ಥಿತಿಯನ್ನು ತೋರಿಸ್ಬೋದು. ಈ ರೀತಿ ಸಂಪ್ರದಾಯಗಳು ಬಹಳಷ್ಟು ನಾವು ನೋಡ್ಬೋದು. ಈ ಕಟಿಬದ್ಧವಾಗಿರ್ತಕ್ಕಂತಹ ಕ್ರಿಯೆಗಳಿಂದ, ತಂತ್ರ ಪರಿಹಾರಗಳಿಂದ, ಕೆಲವೊಂದಷ್ಟು ವಿಧಾನಗಳನ್ನು ಮಾಡೋದ್ರಿಂದ ಸರ್ವವೂ ಕೂಡ ನಿಮ್ಮ ಒಂದು ಹಿಡಿತದಲ್ಲಿ ತಗೊಳ್ಬೋದು, ಸಂಪೂರ್ಣವಾದಂಥ ಒಂದು ಸ್ಥಿತಿಗೆ ಹೋಗ್ಬೋದು. ಎಲ್ಲವೂ ದಕ್ಕಿದೆ, ಏನೋ ಒಂದು ಮುಖ್ಯವಾಗಿ ಕೆಲಸದಲ್ಲೇ ಸರಿ ಹೋಗ್ತಾ ಇಲ್ಲ, ಅಥವಾ ರಾಜಕೀಯವಾಗಿ ಒಂದು ಅಧಿಕಾರ ಇಲ್ಲ, ಅಥವಾ ಕೆಲಸದಲ್ಲಿ ಪ್ರಮೋಷನ್ ಇಲ್ಲ, ಮನೇಲಿ ನೆಮ್ಮದಿ ಇಲ್ಲ. ಸಂಪೂರ್ಣ ಆಗಬೇಕದು. ಒಂದು ವೃತ್ತ ಪೂರ್ಣ ಆದ್ರೇ ಸಂಪೂರ್ಣ ಅಂತ ಹೇಳ್ತೀವಿ. ಹಾಗೆ ಈ ವಶ ಸಿದ್ಧಾಂತದಿಂದ ನಿಮ್ಮಲ್ಲಿ ಏನು ಕೊರತೆ ಇದೆ, ಏನು ತೊಂದರೆ ಇದೆ, ಯಾವ ರೀತಿಯಲ್ಲಿ ಸಮಸ್ಯೆ ಆಗ್ತಾ ಇದೆ, ಆ ಒಂದು ಸ್ಥಿತಿನ ಪಡೆಯುವಂಥ ಒಂದು ವ್ಯವಸ್ಥೆ ಆಗಿರುತ್ತೆ. ಕಳಾಹೀನವಾಗಿರ್ತಕ್ಕಂಥ ಸ್ಥಿತಿ ಅಥವಾ ಜಾತಕದಲ್ಲಿನ ರಾಹುದಂತಹ ಸಂಚಾರ ದೃಷ್ಟಿಯಿಂದ ಕೂಡ ಕೆಲವೊಮ್ಮೆ ಹಿಡಿತಕ್ಕೆ ಬರೋದಿಲ್ಲ, ಅದು ಪೇಲವಾಗಿ ಹೋಗ್ತಾ ಇರುತ್ತೆ, ಹಿಂದೆ ಸರಿತಾ ಇರ್ತದೆ. ಅಂಥ ಒಂದು ವಿಶೇಷ ಸ್ಥಿತಿ ಇದ್ದಾಗ ಈ ವಶತಂತ್ರ ನಿಮಗೆ ಬಹಳಷ್ಟು ಅನುಕೂಲ, ಹಾಗೆ ಫಲಿತಾಂಶ ಕೂಡ ಹೌದು. ನೋಡಿ, ಈ ಪರಿಹಾರವನ್ನು ನಾನು ಸರಳವಾದಂಥ ವಿಧಾನದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ನೀವು ಮಾಡುವಂತಹ ಒಂದು ಸರಳ ವಿಧಾನ ಯಾವ ರೀತಿಯಲ್ಲಿ? ಹುತ್ತದ ಮಣ್ಣನ್ನು ತೆಗೆದುಕೊಳ್ಳಬೇಕು. ಒಂದಷ್ಟು ಸ್ವಲ್ಪ ಹುತ್ತದ ಮಣ್ಣನ್ನು ತೆಗೆದುಕೊಳ್ಳಿ. ಯಾವ ದಿನ? ರವಿವಾರದ ದಿವಸ ಅಥವಾ ಗುರುವಾರದ ದಿವಸ, ಮತ್ತು ಆ ದಿವಸದಂದು ಪುಷ್ಯ ನಕ್ಷತ್ರ ಇರಬೇಕು. ಇದು ಖಾತ್ರಿ ಮಾಡಿಕೊಳ್ಳಿ. ಕ್ಯಾಲೆಂಡರ್ ಕರೆಕ್ಟಾಗಿ ಹುಡ್ಕೊಂಡು ಹೋದರೆ ನಿಮ್ಗೆ ಸಿಗುತ್ತೆ, ಸಿಗದೇ ಇರೋದೇನಲ್ಲ. ಭಾನುವಾರ ಅಥವಾ ಗುರುವಾರದ ದಿವಸ ಪುಷ್ಯ ನಕ್ಷತ್ರ ಇರ್ತಕ್ಕಂಥ ದಿವಸದಂದು ಹುತ್ತದ ಮಣ್ಣನ್ನು ತೆಗೆದುಕೊಂಡು ಆ ಮಣ್ಣನ್ನು ಚೆನ್ನಾಗಿ ಸೋಸಿ ಜರಡಿ ಹಿಡೀರಿ. ಸ್ವಲ್ಪ ಅದನ್ನು ತಳಮಟ್ಟದಿಂದ ಜರಡಿಯಾಗಿ ಹಿಡಿದು ಇದನ್ನು ಪೂರ್ಣವಾಗಿ ಪುಡಿ ಪುಡಿ ಥರ ಆಗಿರಬೇಕು, ಪೌಡ್ರ್ ಥರ ಆಗಬೇಕು. ಆ ರೀತಿಯಲ್ಲಿ ಸೋಸಿ ತದನಂತರ ಅದರ ಜೊತೆಗೆ ಈ ಉತ್ತರಾಣಿ ಗಿಡದ ಕಡ್ಡಿ ಮತ್ತು ಈ ರಕ್ತ ಚಂದನವನ್ನು ಸ್ವಲ್ಪ ತೆಗೆದುಕೊಂಡು ಈ ಸುಟ್ಟು ಹಾಕಿ ದಹಿಸಿಬಿಡಿ. ಆ ಇದ್ಲಾಗುತ್ತದು. ಆ ಇದ್ದಲನ್ನು ಚೆನ್ನಾಗಿ ಕುಟ್ಟಿ ಅದನ್ನು ಕೂಡ ಪೌಡ್ರ್ ಥರ ತಾವು ಮಾಡಿಕೊಂಡು ಇದನ್ನು ಈ ಏನು ಹುತ್ತದ ಮಣ್ಣಿನ ಜೊತೆಗೆ ಸೇರಿಸಿ ಸ್ವಲ್ಪ ಗೋರಂಚನವನ್ನು ಕೂಡ ಹಾಕಿ ತಾವು ಹಸುವಿನ ಶುದ್ಧ ತುಪ್ಪ ಏನಿರ್ತದೆ ಅದ್ರ ಜೊತೆಗೆ ಸೇರಿಸ್ಕೊಂಡು ಅಥವಾ ಒಂದು ಡಬ್ಬಿಯಲ್ಲಿ ಮಾಡಿ ಇಟ್ಕೊಂಡ್ರೂ ಪರವಾಗಿಲ್ಲ, ಅಥವಾ ಪ್ರತಿನಿತ್ಯ ಸೇರಿಸ್ಕೊಂಡು ಕೂಡ ಹಣೆಗೆ ಹಚ್ಕೊಳ್ಬೋದು. ಹೀಗೆ ಹಣೆಗೆ ಹಚ್ಕೊಳ್ಳೋದ್ರಿಂದ ನಿಮ್ಮಲ್ಲಿ ಒಂದು ಪ್ರಭಾವಳಿ ಕಳೆ ಅನ್ನೋದು ಬರುತ್ತೆ, ವಿಷ ಸಿದ್ಧಾಂತ ಸ್ಥಾಪನೆಗೆ ಅವಕಾಶ ಆಗುತ್ತೆ. ಖಾಲಿ ಇರ್ತಕ್ಕಂಥ ಹಣೆಗೂ ತಿಲಕ ಇಟ್ಟಿರ್ತಕ್ಕಂಥ ಹಣೆಗೂ ವ್ಯತ್ಯಾಸ ಇದೆ. ಅದರಲ್ಲೂ ಕೂಡ ನೀವು ಶ್ರದ್ಧಾ ಭಕ್ತಿ ಇಂತಹ ಆಚರಣೆಗಳಿಂದ ಈ ವಿಧಾನವನ್ನು ಮಾಡಿಕೊಳ್ಳೋದ್ರಿಂದ ಖಂಡಿತವಾಗಿ ನಿಮ್ಮಲ್ಲಿ ಕಳೆ, ಪ್ರಭಾವಳಿ, ಹಾಗೆ ಒಂದು ದೃಷ್ಟಿ ಎಲ್ಲವೂ ನಿಮ್ಮ ಅಂದುಕೊಂಡಂತಹ ಕೆಲಸ ವಶಕ್ಕೆ ಇದು ಸಕಾರಣವಾಗಿರುತ್ತೆ, ನೆನಪಲ್ಲಿಟ್ಕೊಳ್ಳಿ. ಹಾಗಾಗಿ ಈ ಸರಳ ಪರಿಹಾರದವನ್ನು ನಾನು ತಿಳಿಸ್ತಾ ಇದ್ದೀನಿ ನಿಮಗೆ. ಖಂಡಿತ ಮಾಡಿ, ಇದರಿಂದ ಒಳ್ಳೆಯ ಫಲಿತಾಂಶ ಪಡಿಬೋದಾಗಿದೆ. ನಾನು ನಿಮ್ಮ Giridhar Bhat. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೆ ಇದ್ದರೆ ತಾವು ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.